ಧಾರವಾಡ ಜಿಲ್ಲೆಯ ವಿವಿಧ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸುವ ಕಾರ್ಯಕ್ರಮಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹುಬ್ಬಳ್ಳಿಯಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಶಾಸಕ ಮಹೇಶ್ ತೆಂಗಿನಕಾಯಿ, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ಅಪಘಾತದಲ್ಲಿ ಮೃತಪಟ್ಟ ಕಾರ್ಮಿಕರ ಕುಟುಂಬಸ್ಥರಿಗೆ ಸಚಿವರು ಪರಿಹಾರ ವಿತರಣೆ ಮಾಡಿದರು.
ಬಾಬು ಸಾಬ್ ಗೋಕಾವಿ.
ದಾವಲ್ ಸಾಬ್ ಕುರಟ್ಟಿ.
ಇದೀಗ ಫಲಾನುಭವಿಗಳಿಗೆ ಚೆಕ್ಕನ್ನು ನೀಡಲಾಗ್ತದೆ.
ಬಳಿಕ ಸಂತೋಷ್ ಲಾಡ್, ಅಸಂಘಟಿತ ವಲಯದಲ್ಲಿ ಕೋಟ್ಯಂತರ ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಈ ವಲಯದ ಕಾರ್ಮಿಕರ ಕಲ್ಯಾಣಕ್ಕಾಗಿ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ರಚಿಸಲಾಗಿದೆ. ಅಸಂಘಟಿತ ವಲಯದಲ್ಲಿ ಕಟ್ಟಡ ಕಾರ್ಮಿಕರ ಸಂಖ್ಯೆಯೇ ಪ್ರಧಾನವಾಗಿದೆ. ಈ ಕಾರ್ಮಿಕರ ಕಲ್ಯಾಣಕ್ಕಾಗಿ ಜಿಎಸ್ಟಿ ಹಾಗೂ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸೆಸ್ನಲ್ಲಿ ಅಲ್ಪ ಪ್ರಮಾಣದ ಅನುದಾನ ಒದಗಿಸುವಂತೆ ಕೇಂದ್ರ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕೋರಲಾಗಿದೆ. ಇದರಿಂದ ಈ ವಲಯದಲ್ಲಿ ಕೆಲಸ ಮಾಡುವ ಚಾಲಕರು, ಕಾರ್ಮಿಕರು ಹಾಗೂ ಸರಕು ಸಾಗಣೆ ಕೆಲಸ ಮಾಡುವ ಕೋಟ್ಯಂತರ ಮಂದಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
1,70,000 GST, ಅದಕ್ಕೆ ನಾವು 0.01% ಆಗಿರ್ಲಿ ಅಥವಾ 0.02% ನಮಗೆ ಸೆಸ್ ಕಲೆಕ್ಟ್ ಮಾಡಿಕೊಟ್ರೆ ನಮಗೆ ಇವೆರಡರಿಂದ ಸುಮಾರು ಸಾವಿರಾರು ಕೋಟಿ ದುಡ್ಡು ಬರುತ್ತೆ. ಆ ದುಡ್ಡಿನಿಂದ ಇಡೀ ಅನ್ಆರ್ಗನೈಸ್ ಬೋರ್ಡ್ ಸೆಕ್ಟರ್ ನಲ್ಲಿ ಯಾರ್ಯಾರು ನಮಗೆ ರಿಜಿಸ್ಟರ್ ಆಗ್ತಾರೆ.